ಧಿಕ್ಕಾರ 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 ಧಿಕ್ಕಾರ. ಅಕ್ರಮ ಮದ್ಯ ಮಾರಾಟಕ್ಕೆ ಸಾಥ್ ನೀಡುತ್ತಿರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ ಧಿಕ್ಕಾರ.
ಚನ್ನಗಿರಿ ತಾಲೂಕಾದ್ಯಂತ ನಡೆಯುತ್ತಿರುವ ಅಕ್ರಮ ಮದ್ಯ ಮಾರಾಟ ಸಂಪೂರ್ಣ ನಿಲ್ಲಿಸುವಂತೆ ಆಗ್ರಹಿಸಿ ದಲಿತಪರ ಹಾಗೂ ರೈತಪರ ಹಾಗೂ ವಿವಿಧ ಜನಪರ ಸಂಘಟನೆಗಳ ಬೆಂಬಲದೊಂದಿಗೆ ಅಬಕಾರಿ ಕಚೇರಿ ಎದುರು ಎರಡನೇ ದಿನದ ಅನಿರ್ದಿಷ್ಟ ಕಾಲ ಧರಣಿ ಸತ್ಯಾಗ್ರಹ ನಡೆಸಲಾಯಿತು.
ಹೆಸರು ಬಸವಾಪುರ ರಂಗನಾಥ್ ಅಂತೇಳಿ, ನಾನು ಸಾಮಾಜಿಕ ಹೋರಾಟಗಾರ. ಏನು ಚನ್ನಗಿರಿ ತಾಲೂಕಿನ ಪ್ರತಿ ಹಳ್ಳಿಯಲ್ಲೂ ಕೂಡ ಏನು ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆ, ಇದನ್ನ ನಿಲ್ಲಿಸಬೇಕು ಅಂತೇಳಿ ನಾವು ಸುಮಾರು ನಾಲ್ಕು ವರ್ಷಗಳಿಂದ ದಲಿತ ಪರ ಸಂಘಟನೆಗಳ ಮುಖಂಡರುಗಳು ಹಾಗೂ ಜನಪರ ಸಂಘಟನೆಗಳ ಮುಖಂಡರುಗಳು ಹಾಗೂ ಸಾಮಾಜಿಕ ಹೋರಾಟಗಾರರು ಈ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಯ ಗಮನಕ್ಕೆ ತಂದು, ದಯಮಾಡಿ ಈಗ ಹಳ್ಳಿ ವಾತಾವರಣದಲ್ಲಿ ಈ ಹದಿ ಹದಿಹರಿಯದ ವಯಸ್ಸಿನ ಹದಿನೈದು ಹದಿನಾರು ವಯಸ್ಸಿನ ಅಪ್ರಾಪ್ತ ವಯಸ್ಸಿನ ಮಕ್ಕಳು ಈ ಕುಡಿತದ ಚಟಕ್ಕೆ ಬಿದ್ದು ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳು ಬೀದಿಗೆ ಬಂದಿದ್ದಾವೆ, ಎಷ್ಟೋ ಜನ ಅರ್ಧ ವಯಸ್ಸಿಗೆ ಕುಡಿತಕ್ಕೆ ಬಲಿಯಾಗ್ತಾ ಇದ್ದಾರೆ, ಎಷ್ಟೋ ಕುಟುಂಬಗಳು ನೆಮ್ಮದಿಯನ್ನು ಕಳ್ಕೊಂಡಿದ್ದಾವೆ, ಆತ್ಮಹತ್ಯೆಗಳು ಆಗ್ತಾ ಇದ್ದಾವೆ. ಹಾಗಾಗಿ ಈ ಅಕ್ರಮ ಮದ್ಯ ಮಾರಾಟವನ್ನ ನಿಲ್ಲಿಸಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಂತ ಬಂದಿದ್ದೇವೆ. ಆದರೂ ಕೂಡ ಈ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ಹಾಗೂ ಈ ಅಬಕಾರಿ ಇಲಾಖೆಯವರು ನಿರ್ಲಕ್ಷ್ಯವನ್ನು ವಹಿಸಿದ್ರು.
ಒಂದು ನಿಮಿಷ ಮಾಡ್ತೀನಿ ಇಲ್ಲೇ ಒಂದು ನಿಮಿಷ ಮಾಡ್ತೀನಿ ತಡ್ರಿ,
ಹಾಗಾಗಿ ನಾವೇನು ಈ ತಿಂಗಳು ಡಿಸೆಂಬರ್ ಆರನೇ ತಾರೀಕಿನಂದು ಅಬಕಾರಿ ಮತ್ತು ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ಈ ಅಕ್ರಮ ಮದ್ಯ ಮಾರಾಟವನ್ನ ತಕ್ಷಣವಾಗಿ ನಿಲ್ಲಿಸಬೇಕು, ಈ ತಾಲೂಕಿನಾದ್ಯಂತ ತಾಲೂಕಿನಾದ್ಯಂತ ನಡೀತಾ ಇರ್ತಕ್ಕಂಥ ಅಕ್ರಮ ಮದ್ಯ ಮಾರಾಟವನ್ನು ಸಂಪೂರ್ಣವಾಗಿ ನಿಲ್ಲಿಸಬೇಕು ಅಂತೇಳಿ ಮನವಿಯನ್ನ ಕೊಟ್ಟಿದ್ವಿ.
ಮಾಡ್ತೀನಿ ತಡ್ರಿ.
ಆ ಬೇಡಿಕೆ ಏನಪ್ಪಾ ಅಂತ ಹೇಳಿದ್ರೆ, ಚನ್ನಗಿರಿ ತಾಲೂಕಿನ ಪ್ರತಿ ಹಳ್ಳಿಗಳಲ್ಲಿ ಏನ್ ನಡೀತಾ ಇದೆ ಅಕ್ರಮ ಮದ್ಯ ಮಾರಾಟ, ಅದನ್ನ ತಕ್ಷಣವಾಗಿ ನಿಲ್ಲಿಸಬೇಕು. ಅದೇ ತಾತ್ಕಾಲಿಕವಾಗಿ ಅಲ್ಲ, ಅದನ್ನ ಪರ್ಮನೆಂಟ್ ಆಗಿ ನಿಲ್ಲಿಸಬೇಕು. ಸಂಪೂರ್ಣವಾಗಿ ಇದು ಅಕ್ರಮ ಮದ್ಯ ಮಾರಾಟ ಮುಕ್ತ ತಾಲೂಕಾಗಿ ಇದನ್ನ ಮಾಡಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆಯಾಗಿದೆ. ಈ ಬೇಡಿಕೆಯನ್ನ ಈಡೇರಿಸುವಂತ ಭರವಸೆಯನ್ನ ಸಂಬಂಧಪಟ್ಟಂತ ಏನು ಅಬಕಾರಿ ಇಲಾಖೆ ಅಧಿಕಾರಿಗಳು ನಿನ್ನೆ ಡಿ ಎಸ್ ಪಿ ಅವರು ಬಂದಿದ್ರು ಮತ್ತು ಅಬಕಾರಿ ಡಿ ಸಿ ಅವರು ಬಂದಿದ್ರು. ಅವರು ಎರಡು ದಿನ ಕಾಲಾವಕಾಶವನ್ನ ಕೇಳಿದ್ದಾರೆ. ನಾವು ಕಾರ್ಯಾಚರಣೆಯನ್ನ ಮಾಡಬೇಕು, ಎರಡು ದಿನ ಕಾಲಾವಕಾಶ ಕೊಡಿ, ಆನಂತರ ನಿಮ್ಮ ಬೇಡಿಕೆಯನ್ನು ನಾವು ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಬೇಡಿಕೆ ಸಂಪೂರ್ಣ ಈಡೇರೋವರೆಗೂ ಕೂಡ ನಾವು ಹೋರಾಟದಿಂದ ಹಿಂದೆ ಸರಿಯಲ್ಲ ಅನ್ನುವಂಥ ಮಾತನ್ನ ಹೇಳಿದೀವಿ. ಈ ಯಾವಾಗ ಇಡೀ ತಾಲೂಕಿನಾದ್ಯಂತ ಈ ಅಕ್ರಮ ಮದ್ಯ ಮಾರಾಟವನ್ನ ನಿಲ್ಲಿಸ್ತೀರಿ, ಆವತ್ತಿನ ದಿವಸ ನಾವು ಹೋರಾಟವನ್ನ ಹಿಂದೆ ತೆಗೆದುಕೊಳ್ತೀವಿ ಅಂತೇಳಿ ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನ ಹೇಳಿದೀವಿ. ಇದು ಒಂದಿನ ಆದ್ರೂ ಸರಿ, ಎರಡು ದಿನ ಆದ್ರೂ ಸರಿ, ಒಂದು ವಾರ ಆದ್ರೂ ಸರಿ, ಈ ನಮ್ಮ ಬೇಡಿಕೆ ಈಡೇರೋವರೆಗೂ ನಾವು ಯಾವುದೇ ಕಾರಣಕ್ಕೂ ಕೂಡ ಹೋರಾಟದಿಂದ ಹಿಂದೆ ಸರಿಯೋದಿಲ್ಲ ಅಂತೇಳಿ ನಾವು ಈ ಮೂಲಕ ತಿಳಿಸ್ತೀವಿ.
ನಿನ್ನೆ ನಿನ್ನೆ ಒಂಚೂರು ಅಪ್ಡೇಟ್ ಮಾಡ್ಬೋದು ಬರೀರಿ.
ಇವತ್ತು ಚನ್ನಗಿರಿ ಅಬಕಾರಿ ಕಚೇರಿ ಮುಂದೆ ಎಲ್ಲ ಸಂಘಟನೆ ವತಿಯಿಂದ ಮತ್ತು ನಾನು ಹ್ಯೂಮನ್ ರೈಟ್ಸ್ ವತಿಯಿಂದ ಇವತ್ತು ಆ, ಅಬಕಾರಿ ಕಚೇರಿ ಮುಂದೆ ಸತ್ಯಾಗ್ರಹ ಧರಣಿ ಹಮ್ಮಿಕೊಂಡಿದ್ದಾರೆ.
ಈಗ ಆಮೇಲೆ ಇವತ್ತು ಯಾರ್ಯಾರು ಇದಾರೆ ಎಲ್ಲ.
ನಮ್ಮ ಬಡವರು ಎಲ್ಲ ತುಂಬಾ ಜನ ತೊಂದರೆಗೆ ಕೀಡಾಗ್ತಾ ಇದ್ದಾರೆ. ದಯವಿಟ್ಟು ನಾವು ನಮ್ಮ ಎಲ್ಲ ಸಂಘಟನೆಗಳಿಂದ ಆ, ಮನವಿ ಏನೆಂದರೆ, ದಯಮಾಡಿ ನೀವು ಎಲ್ ಇದು ಅಕ್ರಮ ನ- ಮದ್ಯ ಎಲ್ಲ ನಿಷೇಧ ಮಾಡಬೇಕಂತ ನಮ್ಮ ಎಲ್ಲ ಮನವಿ.